ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಇವತ್ತು ನನ್ನ ಮುಂದೆ ಎರಡು ವಿಚಾರಗಳಿವೆ. ಆ ಎರಡು ವಿಚಾರಗಳ ಕುರಿತು ತಮ್ಮ ಜೊತೆ ಮಾತಾಡ್ತೇನೆ. ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು, ಇನ್ನೊಂದು ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು. ಮೊದಲನೇದು ಕಾಂಗ್ರೆಸ್ ಪಕ್ಷದ್ದು. ಸೊ ಹಿರಿಯ ಶಾಸಕ ಬಿ ಆರ್ ಪಾಟೀಲ್ರು ಅವರು ಆಡಿರುವ ಮಾತು ಅದು ಒಂದು ರೀತಿಯಲ್ಲಿ ಕಾಂಗ್ರೆಸ್ ಬುಡವನ್ನ ಅಲ್ಲಾಡಿಸುವ ಹಾಗೆ. ಅದರ ಜೊತೆಗೆ ಈ ಸರ್ಕಾರದ ಮೇಲೆ ಬಂದಂತ ಇನ್ನೊಂದು ಭ್ರಷ್ಟಾಚಾರದ ಆರೋಪ. ಸೊ ಏನದು ಈಗಾಗಲೇ ಹಲವು ಮಾಧ್ಯಮಗಳಲ್ಲಿ ಬಂದಿದೆ. ಏನು ಅಂತ ಅಂದ್ರೆ, ಆ ಈವನ್ ಆ ಆಡಿಯೋ ಕ್ಲಿಪ್ ಕೂಡ ಎಲ್ಲ ಕಡೆ ಯು ಸಿ that ಹರಿದಾಡ್ತಾ ಇದೆ. ಅವರು ಫೋನ್ ಮಾಡ್ತಾರೆ, ಯಾರಿಗೆ? ವಸತಿ ಸಚಿವ ಜಡ್ಡೆ ಜಮೀರ್ ಅಹಮದ್ ಖಾನ್ ಅವರ ಪಿ ಎಗೆ ಮಾಡಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಈ ರಾಜೀವ್ ಗಾಂಧಿ ವಸತಿ ಯೋಜನೆ ಏನಿದೆ ಅದರ ಮನೆಗಳ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನುವ ಆರೋಪ. ಆ ಮಾತುಕತೆಗಳು ನಡೀತಾ ಹೋಗ್ತವೆ. ಅವರು ವಿವರಗಳನ್ನ ಕೊಡ್ತಾರೆ, ಊರ ಹೆಸರುಗಳನ್ನೆಲ್ಲ ಕೊಡ್ತಾರೆ. ಸೊ ಜ ಜಮೀರ್ ಅವರ ಪಿ ಎಸ್ ಅವರಿಲ್ಲ ಇಲ್ಲ ನಾವೆಲ್ಲ ಸರಿಪಡಿಸ್ತೀವಿ ಅಂತದಿಲ್ಲ ಅಂತಾರೆ. ಆದರೆ ಇದು ಬಹುಮಟ್ಟಿಗೆ ಈ ಸರ್ಕಾರದ ಮೇಲೆ ಒಂದು ರೀತಿಯ ಗದಾ ಪ್ರಹಾರವೇ ನಡೆದು ಹೋದ ಹಾಗೆ ಭ್ರಷ್ಟಾಚಾರ. ಸೊ ಹಾಗಿದ್ರೆ ಇದು ಮೊದಲ ಭ್ರಷ್ಟಾಚಾರದ ಆರೋಪನ? No, not at all. ಒಂದು ಗೊತ್ತಿದೆ, ಆರ್ ಬಿ ತಿಮ್ಮಾಪುರ ಅವರ ಮೇಲೆ ಬಂದಂತ ಭ್ರಷ್ಟಾಚಾರದ ಆರೋಪಗಳು. ಸೊ ಆ ಆರೋಪ ಕೂಡ ತಾರ್ಕಿಕ ಅಂತ್ಯಕ್ಕೆ ಹೋಗಲಿಲ್ಲ. ಅದರ ಜೊತೆ ಹಲವು ಕಡೆ ಈ ಪರ್ಸೆಂಟೇಜ್ ಬಗ್ಗೆ ಮಾತನ್ನ ಕೇಳ್ತಾ ಇತ್ತು, ಅದಕ್ಕೆ ಹೋಗಿಲ್ಲ. ಸೊ ಹಾಗಿದ್ದರೆ ಈ ಕಾಂಗ್ರೆಸ್ ಸರ್ಕಾರದ ಇಮೇಜ್ ನಾಶ ಆಗ್ತಿದೆ. ಇದರಲ್ಲಿ ಕೆಲವು ವಿಚಾರದಲ್ಲಿ ಕಾಂಗ್ರೆಸ್ ಪಾತ್ರ ಇದೆ, ಅದ್ರ ಕೆಲವು ವಿಚಾರಗಳಲ್ಲಿ ಕಾಂಗ್ರೆಸ್ ಪಾತ್ರ ಇಲ್ಲ, ಮಾಧ್ಯಮದ ಪಾತ್ರ ಇದೆ, ಬಿಜೆಪಿ ಪಾತ್ರವಿದೆ ಇಮೇಜ್ ಅನ್ನ ನಾಶಪಡಿಸೋದು. ಸೊ ಯಾವುದು ಅಂತಂದ್ರೆ ಸ್ಟಿಲ್ I believe ಮೂಡಾದಲ್ಲಿ ಏನಿದೆ ಮುಖ್ಯಮಂತ್ರಿಗಳ ಮೇಲೆ ಮಾಡಿರೋ ಆರೋಪ, ಅದು ಭ್ರಷ್ಟಾಚಾರದ ಆರೋಪ ಅಂತ ನಾನು ಇವತ್ತಿಗೂ ಒಪ್ಪಲ್ಲ. ಯಾಕೆಂದ್ರೆ ಅವರ ಶ್ರೀಮತಿಯವರಿಗೆ ಬಂದಿತ್ತು ಲ್ಯಾಂಡ್, ಸೊ ಅದೆಲ್ಲ ಗೊತ್ತಿದೆ ಕತೆ. ಅದರಿಂದ ನ್ಯಾಯಾಲಯದಲ್ಲಿ ಕೂಡ ಅದು ಯಾವ ಹಂತದಲ್ಲಿದೆ ಅನ್ನೋದು ಗೊತ್ತಿದೆ. ಅದರಿಂದ ಇದು ಆ ವಿಚಾರದಲ್ಲಿ ಆ, ಅದು ಕಪ್ಪು ಚುಕ್ಕೆ ಅಲ್ಲ. ಆದರೆ ತಿಮ್ಮಾಪುರ ಅವ್ರ ಮೇಲೆ ಬಂದಿತ್ತು ಕಪ್ಪು ಚುಕ್ಕೆ. ಹಾಗೆ ಹಲವು ಭ್ರಷ್ಟಾಚಾರದ ಪ್ರಕರಣ ಬಂದರೆ why this government is not taking it seriously at all? ಇದೊಂದು ಸಾಮಾನ್ಯ ಘಟನೆ ಅನ್ನುವ ಹಾಗೆ ಕಾಂಗ್ರೆಸ್ ನಡೆದುಕೊಳ್ತಾ ಇರೋದು. ಸೊ ಅದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ನೀಡಬೇಕಾಗಿತ್ತು ಆ ರೀತಿಯ ಪ್ರತಿಕ್ರಿಯೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೀಡದೇ ಇರುವುದು.
ಇದು ಕೂಡ ನನಗೆ ಆಘಾತಕಾರಿ ಅಂತ ಅನಿಸುವುದು. ಗೊತ್ತಿದೆ, ಈ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರವನ್ನು ಒಮ್ಮೆಲೆ ನಿರ್ಮೂಲನೆ ಮಾಡಕ್ ಸಾಧ್ಯ ಆಗಲ್ಲ, I agree. B J P ಇದ್ದಾಗ ಇದಕ್ಕೂ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರಗಳು ನಡೆದಿತ್ತು, ಆದ್ರೆ ಅದು ಕಾಂಗ್ರೆಸ್ಸಿಗೆ ಡಿಫೆನ್ಸ್ ಆಗಬಾರ್ದು. ಬಿಜೆಪಿ ಇದ್ದಾಗ ನಡೀತಿತ್ತು, ಆ ಸಂದರ್ಭದಲ್ಲಿ ನಡೀತು, ಈ ಸಂದರ್ಭದಲ್ಲಿ ನಡೀತು ಅಲ್ವಾ, ಕೊರೋ ಇದು ಬಂದಾಗ ನಡೀತು, ಸರಿ ಫೈನ್, ಅದು ನಿಮ್ಗೆ ಡಿಫೆನ್ಸ್ ಅಲ್ಲ. ಯಾಕೆಂದ್ರೆ ಯಾವುದೇ ಒಂದು ಪಕ್ಷವನ್ನ ಅಧಿಕಾರದಲ್ಲೇ ಕೂಡಿಸಿದಾಗ ಸಿ ಭ್ರಷ್ಟಾಚಾರವನ್ನ ನಿಯಂತ್ರಿಸುವ ಕೆಲಸವನ್ನು ಮಾಡಬೇಕು. One thing I will appreciate, ನಿನ್ನೆ ನೋಡಿದೆ ನಾನು, ಕೃಷ್ಣ ಬೈರೇಗೌಡರು ಕಂದಾಯ ಇಲಾಖೆ ಸಚಿವರು ಅವರು ಹೋಗಿ ಒಂದು ತಹಶೀಲ್ದಾರ್ ಜಾಡಿಸಿದ್ದು, I appreciate that. ಎಷ್ಟು ಪರ್ಸೆಂಟೇಜ್ ಅಮ್ಮ ನಿಮ್ದು ಹೇಳಿ ಈಗ ಅಂತ ಕೇಳಿದ್ರು. ಕರೆಕ್ಟ್. ಈ ರೀತಿ ಇಲಾಖೆಗಳನ್ನ ಇಸಿ ಭ್ರಷ್ಟ ಮುಕ್ತಗೊಳಿಸು, ಮುಕ್ತ ಆಗಲ್ಲ, they should try. ಆಯ್ತು, ಇದೇನು ದೊಡ್ಡದಲ್ಲ ಅಂತ ಹೇಳ್ಕೊಂಡು ಹೋಗೋದು ನೋ, ಅದು ಸರಿಯಾದ ಕ್ರಮ ಅಲ್ಲ. ಈ ವಿಚಾರದಲ್ಲೂ ಕೂಡ ಗೌರ್ಮೆಂಟ್ ಏನ್ ಮಾಡುತ್ತೆ ನೋಡ್ಬೇಕು. ಒಂದು ಇದರಲ್ಲಿ ಎರಡು ರೀತಿಯ ಆಂಗಲ್ ಇರೋ ಚಾನ್ಸಸ್ ಇದೆ. ಬಿ ಆರ್ ಪಾಟೀಲ್ರಿಗೆ ವೈಯಕ್ತಿಕವಾಗಿ ಬೇಸರನೂ ಇದೆ ಅವರಿಗೆ. ಅವ್ರು ಮತ್ತೊಂಥರ ಹುಟ್ಟ ರೆಬೆಲ್ ಕಟ್ರಿ, ರೆಬೆಲ್ ರಿಬೆಲ್, ಅವ್ರು ರೆಬೆಲ್ ಸ್ಟಾರ್ ಅಲ್ಲ, ರೆಬೆಲ್ ಅಂತೂ ನಿಜ. ಸೊ ಅವ್ರನ್ನ ರಿಹೆಬಿಲಿಟೇಟ್ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಟ್ರೈ ಮಾಡಿ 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 ರಿಹೆಬಿಲಿಟೇಟ್ ಮಾಡಿ ಒಂದಲ್ಲ ಒಂದ್ ಮಾಡಿ ಯಾವುದೋ ಯೋಜನಾ ಆಯೋಗದ ಸ್ಥಾನ ಕೊಟ್ಟಿದ್ದಾರೆ ಅವರು. ಅಂದ್ರೆ ಯಾವ್ದಕ್ಕೂ ಕ್ಯಾರ್ ಮಾಡಲ್ಲ ಅವರು. ಬಿ ಆರ್ ಪಾಟೀಲ್ ಕ್ಯಾರೆಕ್ಟರೇ ಹಂಗೆ, ಒಂಥರ ಹಳ ಹಳೆ ಸಮಾಜವಾದಿ ತಾನೆ ಅವರು, ಮಾಡೇ ಮಾಡ್ತಿರ್ತಾರೆ. ಅದ್ರ ಜೊತೆಗೆ ಅವ ಇದೇ ಇದೇ ರೀತಿ ಭ್ರಷ್ಟಾಚಾರ ಮಿತಿ ಮೀರಿದೆ ಅಂತ ಹೇಳಿ ಅವ ಇನ್ನೊಬ್ಬರು ಅವರು ಹಿರಿಯ ಮಾಜಿ ಸಚಿವರು ಬಸವರಾಜ ರಾಯರೆಡ್ಡಿ ಅವರು ಅವರು ಜಾಡಿಸಿದ್ರು. ಸೊ ಇದೇನಿದೆ, ಒಂದು ಭ್ರಷ್ಟಾಚಾರ ಇದೆ ಅನ್ನುವುದು ಸತ್ಯ, ಅನುಮಾನ ಬೇಕಾಗಿಲ್ಲ. ಆದರೆ ಅದನ್ನು ಒಮ್ಮೆಲೆ ನಿರ್ಮೂಲನ ಮಾಡಲಾಗತ್ತೆ ಅನ್ನುವ ನಂಬಿಕೆಯನ್ನು ನಾವು ಯಾರೂ ಇಟ್ಟುಕೊಳ್ಳುವ ಕಾಲಘಟ್ಟ ಅಲ್ಲ ಇದು. ಆದರೆ ಆ ಭ್ರಷ್ಟಾಚಾರವನ್ನ ನಿರ್ಮೂಲನ ಮಾಡುವುದಕ್ಕೆ ಅಟ್ಲೀಸ್ಟ್ ಅದನ್ನ ಮಿನಿಮೈಸ್ ಮಾಡುವ ಒಂದು ಯತ್ನ ಆದರೂ ನಡಿಬೇಕು ಅಂತ ನನಗೆ ಆ ಯತ್ನ ಕೂಡ ಇಲ್ಲಿ ಕಾಣ್ತಾ ಇಲ್ಲ. This is ಕಾಂಗ್ರೆಸ್ಗೆ ಸಂಬಂಧಪಟ್ಟ ಹಾಗೆ. Congress is you see that vibration ಕಾಣಲ್ಲ ಕಣ್ರಿ. ಒಂದು ಗೌರ್ಮೆಂಟಿಗೆ ಇರ್ಬೇಕಾದ ವೈಬ್ರೇಷನ್ ಇದೆಯಾ, ಅದು ಹಂಗೆ ಇರ್ಬೋದು. ಅಧಿಕಾರ ಭಾಳ ವರ್ಷ ಅನುಭವಿಸ್ಬಿಟ್ರೆ ನಂತರ ಒಂಥರ ಜಡ್ಡು ಹಿಡಿದು ಹೋಗ್ಬಿಡುತ್ತೆ, ಆರಾಮಾಗಿರೋದಷ್ಟು ಮಾಡ್ಕೊಂಡು ಮಜಾ ಉಡಾಯಿಸ್ಕೊಂಡು ಹೋಗೋಣ ಅಂತ. ಆ ರೀತಿ ಒಂದು ಮನಸ್ಥಿತಿ ಕಾಂಗ್ರೆಸ್ ಸರ್ಕಾರಕ್ಕೆ ಬಂದಿದೆಯಾ ಅನ್ನುವ ಅನುಮಾನ ಕೂಡ ಮೂಡುತ್ತೆ. ಸೊ ಸೆಕೆಂಡ್ ಇಶ್ಯೂ ನಾನು ಮಾತನಾಡ್ತಾ ಇರೋದು ಬಿಜೆಪಿ ಬಗ್ಗೆ. ಸೊ ಇದು ಯಾಕೆ ಮಹತ್ವದ್ದು ಅಂದರೆ, ಮತ್ತೆ ಸುದ್ದಿ ಕೇಳೋದು ಪ್ರಾರಂಭ ಆಗಿದೆ. ಏನು, ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಏನಿದ್ದಾರೆ ಅವರು ಬದಲಾಗ್ತಾರೆ, ಈಗ ಅವರಿರುವುದು ಹಂಗಾಮಿ ಅಲ್ಲ, ಹೌದು, ಚರ್ಚೆಗಳು ನಡೀತಾ ಇದೆ. ಸೊ ಇವರನ್ನು ಮುಂದುವರಿಸಬೇಕೆ ಅಂತ. ಸೊ ಮುಂದುವರಿಸುವ ಸಾಧ್ಯತೆ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಬಹಳ ಮುಖ್ಯವಾದ ಕಾರಣ, ಯು ಸಿ, ಎಲ್ಲರಿಗೂ ಗೊತ್ತಿದೆ, ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರು ಅವರು ಪಟ್ಟು ಹಿಡಿದಿದ್ದಾರೆ ಅನ್ನುವ ಮಾತು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ವಿಜಯೇಂದ್ರ ಎಲ್ಲೋ ಫೇಲ್ ಆಗಿದ್ದಾರೆ ಅನ್ನಬಹುದು. ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಅವರು ಯಾವ ರೀತಿ ದಾಳಿ ನಡೆಸಬೇಕೋ ಆ ರೀತಿ ದಾಳಿಯನ್ನ ನಡೆಸಲಾಗ್ತಾ ಇಲ್ಲ ಅನ್ನೋದ್ರ ಜೊತೆಗೆ ಬಿಜೆಪಿಗೆ ಮಾಡುವ ಆರೋಪ, ಉಪಮುಖ್ಯಮಂತ್ರಿ ಶಿವಕುಮಾರ್ ಮತ್ತು ಸನ್ಮಾನ್ಯ ವಿಜಯೇಂದ್ರ ಅವರ ನಡುವೆ ವ್ಯಾವಹಾರಿಕ ಸಂಬಂಧ ಇದೆ ಅನ್ನುವ ಆರೋಪ ಕೇಳಿ ಬರ್ತಾ ಇದೆ. ಈ ವ್ಯಾವಹಾರಿಕ ಸಂಬ ಸಂಬಂಧದ ಕಾರಣದಿಂದಾಗೇನೆ ಯು ಸಿ that ಅವರು ಒಂದು ಮಿತಿಯನ್ನು ಮೀರಿ ರಾಜ್ಯ ಸರ್ಕಾರವನ್ನು ತರಾಟೆ ತಗೋತಾ ಇಲ್ಲ ಅನ್ನುವ ಆರೋಪ. ಸೊ ಇದಕ್ಕೆ ಪೂರಕವಾಗಿ ನಿನ್ನೆ ಏನು ಅಮಿತ್ ಶಾ ಬೆಂಗಳೂರಿಗೆ ಬಂದಿದ್ರು. ಅದಕ್ಕೂ ಮೊದಲು ಇದ್ದಕ್ಕಿದ್ದ ಹಾಗೆ ನಮ್ಮ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರು ಅಖಾಡಕ್ಕೆ ಇಳಿದಂತೆ ಕಾಣುತ್ತೆ. ಇದು it's a very important development I will tell you. ಅವರು ಅಖಾಡಕ್ಕೆ ಇಳಿದವರು ಯಾರು ರಿಬೆಲ್ ಅಂತ ಅನ್ನಬಹುದು ಅವರ ಜೊತೆ ನಿನ್ನೆ ಮಾತುಕತೆ ನಡೆಸಿದ್ರು. ಸೊ ಇದು ಮಹತ್ವದ ಬೆಳವಣಿಗೆ. ಹಾಗಿದ್ರೆ ಪ್ರಹ್ಲಾದ್ ಜೋಶಿಯವರು ರಾಜ್ಯ ರಾಜಕಾರಣದಲ್ಲಿ ಆಕ್ಟಿವ್ ಆಗ್ತಾರಾ ಗೊತ್ತಿಲ್ಲ. ಆದ್ರೆ ಅವರು ಈ ಒಂದು ರಿಬೆಲ್ ಯಾರ್ಯಾರಿದ್ದಾರೆ ಅವರ ಜೊತೆಗೆ ಇರುವುದು ಮತ್ತು ಯಡಿಯೂರಪ್ಪ ವಿರೋಧಿ ಗುಂಪಿನವರು ಅನ್ನೋದ್ರಲ್ಲಿ ಯಾವ ಅನುಮಾನನೂ ಬೇಕಾಗಿಲ್ಲ. ಪ್ರಹ್ಲಾದ್ ಜೋಶಿ ಅವರ ಮೂಲ ಇದು ಏನಂದ್ರೆ ಏನಾದ್ರು ಮಾಡಿ ಯಡಿಯೂರಪ್ಪ ಅವ್ರ ಕುಟುಂಬವನ್ನು ಮುಗಿಸ್ಬೇಕು, ಅವ್ರದ್ದು ಒಂದೇ ಎಜೆಂಡಾ. ಅವ್ರದ್ದು ಬಿ ಎಲ್ ಸಂತೋಷ್ ಏನಿದ್ದಾರೆ, ಈ ಬಿಜೆಪಿಯ ಪವರ್ಫುಲ್ ಬ್ರಾಹ್ಮಿನ್ ಲಾಬಿ ಯಾರು ನಿಯಂತ್ರಿಸ್ತಾರಲ್ಲ ಅವ್ರಿಗೇನೋ ಯಡಿಯೂರಪ್ಪನವ್ರನ್ನೋ ಅವ್ರ ಕುಟುಂಬ ಕಂಡ್ರಾಗಲ್ಲ. ಸೊ ನೀವು ಕೌಟುಂಬಿಕ ರಾಜಕಾರಣ ಇನ್ನೊಂದು ಮತ್ತೊಂದು ಈ ಇಂಡಿಯಾದಲ್ಲಿ ಇರೋದೇ ಕೌಟುಂಬಿಕ ರಾಜಕಾರಣ. ಒಂದು ಕಾಲದಲ್ಲಿ ಕೌಟುಂಬಿಕ ರಾಜಕಾರಣ ಅಂದ್ರೆ ಕೇಳಿದ ತಕ್ಷಣ ಸಿಟ್ಟು ಬರ್ತಿತ್ತು. ಈಗ ಅದು ಕೌಟುಂಬಿಕ ರಾಜಕಾರಣ ಅನ್ನೋದು ಒಂಥರ ಸಾಮಾನ್ಯ ಆಗ್ಬಿಟ್ಟಿದೆ. ಅಪ್ಪ ಮಕ್ಕಳನ್ನ ಪಟ್ಟಾಭಿಷೇಕ ಮಾಡಿಬಿಟ್ಟು ಕೂಡಿಸ್ಬಿಟ್ಟು ಎಲ್ಲ ರಾಜಕೀಯ ಪಕ್ಷಗಳು ಹಾಳು ಬಿದ್ದು ಹಕ್ಲತ್ ನಾಶ ಆಗಿ ಕುಟುಂಬಕ್ಕೆ ಸೀಮಿತ ಆಗಿ ಆಗ್ಬಿಟ್ಟಿವೆ. ಅದನ್ನ ಈ ಕುಟುಂಬ ರಾಜಕಾರಣ ಅಂದ್ರೆ ಯಾರ ತಲೆ ಕೂಡ ಕೆಡಿಸ್ಕೊಳ್ಳೋದು ಆ ಲೆವೆಲ್ ಬಂದ್ರೆ. ಆದ್ರೆ ಅದು ಒಂದು ಇಶ್ಯೂವನ್ನ ಯಡಿಯೂರಪ್ಪ ಕುಟುಂಬದ ವಿರೋಧಿಗಳು ಹೇಳ್ತಾ ಇದ್ದಾರೆ. ಈ ನಡುವೆ yes, somebody says that ನಾವು Yediyurappa is more serious ಅಂತ, ತನ್ನ ಮಗನ ಅಧಿಕಾರ ಏನಿದೆ ಅದು ತಪ್ಪಿ ಹೋಗುತ್ತೆ ಅಂತ ಅವರಿಗೆ ಅನಿಸೋದಕ್ಕೆ ಪ್ರಾರಂಭ ಆಗಿ ಅವರು ಆಕ್ಟಿವ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದೇ ಅದೇ ಆ ಕಾರಣಕ್ಕಾಗಿನೇ ಅವರು ಏನು ಅಮಿತ್ ಶಾ ಅವರು ಏನು ಬಂದಿದ್ರು, ಅಮಿತ್ ಶಾ ಅವರ ಜೊತೆ ಹಲವು ಹೊತ್ತು ಸಮಯ ಸುಮಾರು more than half an hour ಈ ಬಗ್ಗೆ ಚರ್ಚೆ ಮಾಡಿದ್ರು ಅನ್ನುವ ವರದಿಗಳಿಗೆ. ಸೊ ಯಾಕೆ ತನ್ನ ಮಗನೇ ಇರಬೇಕು, ಅವನಿದ್ರೆ ಬಿಜೆಪಿಗೆ ಹ್ಯಾಕ್ ಮುಖ್ಯ ಆಗುತ್ತೆ, ಅವನು ಇಲ್ದಿದ್ರೆ ಏನು ತೊಂದರೆ ಆಗುತ್ತೆ ಅನ್ನೋ ವಿವರಣೆ ಕೊಟ್ಟರು ಅಂತ ಹೇಳಲಾಗ್ತಾ ಇದೆ. ಸೊ ಅಂದ್ರೆ ಮಗನನ್ನ ಉಳಿಸುವುದಕ್ಕೆ ಅಧಿಕಾರದಲ್ಲಿ ಯಡಿಯೂರಪ್ಪ ತಮ್ಮ ಪ್ರಯತ್ನವನ್ನ ಪ್ರಾರಂಭಿಸಿದ್ದಾರೆ. ಹಾಗಿದ್ರೆ ಇನ್ನೂ ಮಾತುಗಳು ಕೇಳ ಬರ್ತಾ ಇದೆ. ಮಾಡಿದ್ರೆ ಈಗ ಬದಲು ಇವ್ರು ಬದಲು ಮಾಡಿದ್ರೆ ಯಾರೋ ಲಿಂಗಾಯತರನ್ನೇ ಮಾಡಬೇಕು, ಹಾಗಿದ್ರೆ ಯಾವ ಲಿಂಗಾಯತರಲ್ಲಿ ಯಾರು ಮಾಡಬೇಕು ಅನ್ನೋ ಬಗ್ಗೆ ಒಂದೆರಡು ಹೆಸರುಗಳು ಕೂಡ ಹರಿದಾಡ್ತಾ ಇದ್ದಾವೆ. ಮುರಿ ಮುರುಗೇಶ್ ನಿರಾಣಿ ಅವರ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಸೊ ಅವರು ಪಂಚಮಸಾಲಿ ಲಿಂಗಾಯತರ ಏನು ಇದಕ್ಕೆ ಸೇರಿದ್ದಾರೆ ನಿರಾಣಿ ಅವರು. ಸೊ ಅವರು ಆದರೆ ಲಿಂಗಾಯತರಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ, ಪಂಚಮಸಾಲಿಗಳು ಬಿಸಿ ಜೊತೆ ನಿಂತ್ಕೋತಾರೆ, ಲಿಂಗಾಯತರನ್ನಲ್ಲೇ ಮಾಡಬೇಕು, ಅದರಿಂದ ಯಾವ ಲಿಂಗಾಯತನ ಮಾಡ್ಬೋದು, ಇಂಥ ಯೋಚನೆಗಳು ಕಾಂಗ್ರೆಸ್ ವರಿಷ್ಠರಲ್ಲಿ ಇದೆ ಅಂತ ಹೇಳಿ ಇಲ್ಲಿಯ ರಾಜ್ಯ ನಾಯಕರುಗಳು ಹೇಳ್ತಾರೆ. ಇದನ್ನು ನೀವು ನೂರಕ್ಕೆ ನೂರು ತಗೊಳಕ್ಕಾಗಲ್ಲ. ಈಗ ಬಹುತೇಕ ಇಂಥ ಮಾಧ್ಯಮದಲ್ಲಿ ಬಂದರೂ ಕೂಡ ಇಲ್ಲಿ ಯಾರು ಪ್ಲಾಂಟ್ ಮಾಡ್ತಾ ಇರ್ಬೋದು. ಇಲ್ಲಿರುವ ಪತ್ರಕರ್ತರು ನಮ್ಗೆ ಯಾರು ದೆಹಲಿ ಸೋರ್ಸ್ಗಳು ಏನಿಲ್ಲ, ಸುಳ್ಳು. ನಾವು ಹೋಗ್ಬಿಟ್ಟು ಅಮಿತ್ ಶಾ ಫೋನ್ ಮಾಡಿಬಿಟ್ಟು ಇಲ್ಲಿ ಯಾರು ನಾನಾಗ್ಲಿ ರಾಷ್ಟ್ರೀಯವಾದಿ ಪತ್ರಕರ್ತರಾಗ್ಲಿ ಮಾತು ಹೇಳೋರು ಯಾರಿಗೂ ಏನು ದೆಹಲಿ ಲೆವೆಲ್ ಇಲ್ಲಿ ಯಾರೋ ಸಣ್ಣ ಪುಟ್ಟವ್ರನ್ನ ಕೇಳ್ಕೊಂಡು ಹೇಳ್ತಿರ್ತೀವಿ ನಾವು. ಇಲ್ಲಿ ಇಲ್ಲಿರೋರು ಏನಿದ್ದಾರೆ, ಸೊ ಬಿ ಜೆ ಪಿ ಜಗನ್ನಾಥ್ ಭವನನೋ ಇನ್ನೊಂದು ಭವನನೋ ಇರೋರು ಇರ್ತಾರಲ್ಲ, ಈ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಟೈಪ್, ಅವರು ಅವರೇ ಸೋರ್ಸ್ಗಳು ಜಾಸ್ತಿ, ಅವ್ರು ಯಾರನ್ನೋ ಕೇಳ್ಕೊಂಡು ಹೇಳ್ತಾರೆ. ಅಂದ್ರೆ ಅದರಿಂದ ಹಂಡ್ರೆಡ್ ಪರ್ಸೆಂಟು ಅವ್ರು ಹೇಳ್ದಾಗೆ ಆಗುತ್ತೆ ಅಂತ ಹೇಳಕ್ ಆಗಲ್ಲ. ಬಟ್ ಆ movement is that. So B J P seriously thinking whether to continue Vijayendra or not. So Vijayendra ಅವರು ಕಂಟಿನ್ಯೂ ಮಾಡಿದ್ರೆ ಏನಾಗುತ್ತೆ, ಮಾಡದೇ ಇದ್ರೆ ಏನಾಗುತ್ತೆ, ಹೊಸಬರು ರಿಪ್ಲೇಸ್ ಮಾಡೋದಕ್ಕೆ ಯಾರು? ಸೊ ಇದು ಬಹುದೊಡ್ಡ ಚಾಲೆಂಜ್ ಆಗಿ ಬಿಜೆಪಿ ಕಾಣುತ್ತೆ. ಆದರೆ ಒಂದು ಅದರ ಜೊತೆಗೆ B J P J D S relation ಕೆಟ್ಟ ಕೆರ ಹಿಡಿದು ಹೋಗ್ಬಿಟ್ಟಿದೆ, ಪ್ರತ್ಯೇಕವಾಗಿದೆ, ಹೊಂದಾಣಿಕೆ ಇಲ್ಲ. ಸೊ ಸರ್ಕಾರದ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು ಆ ರೀತಿ ಹೋರಾಟ ನಡೀತಾ ಇಲ್ಲ. ಇದೆಲ್ಲ ಮೂಲಭೂತ ಸಮಸ್ಯೆಗಳು. ಮತ್ತೆ ಇದ್ರ ಜೊತೆ ಬಗೆಹರಿಸೋದಕ್ಕೆ ಏನು ಗೊತ್ತಾ, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಬಹಳ ಮುಖ್ಯ. Vijayendra is still is young, ಸೀನಿಯರ್ಸ್ಗಳನ್ನ ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ ಅನ್ನೋ ದೂರಿದೆ. ಅವ್ರದ್ದೇ ಆದ ಒಂದು ಗುಂಪನ್ನು ಕಟ್ಕೊಬಿಟ್ಟಿದ್ದಾರೆ ಅವರು, ಅದರಿಂದ ಹೊರಗಡೆ ಬರ್ತಾ ಇಲ್ಲ ಅಂತ. ಸೊ ಆ ಮಾತುಗಳು ಕೂಡ ಬಿಜೆಪಿ ವಲಯದಲ್ಲೇ ಕೇಳ್ತಾ ಇದೆ. ಹಾಗೆ ನೋಡಿದರೆ ಯತ್ನಾಳ್ ಅವರಿದ್ದಾಗ ಇದ್ದಂತಹ ತೀವ್ರ ರೂಪದ ಭಿನ್ನಮತ ಚಟುವಟಿಕೆಗಳು ಈಗಿಲ್ಲ. ಯತ್ನಾಳ್ ಅವ್ರನ್ನ ಹೊರಗೆ ಹಾಕಿದ ಮೇಲೆ ಎಲ್ಲ ತಣ್ಣಗಾಗಿದೆ. ಹೊರಗೆ ಹಾಕಿದವರು ಮತ್ತೆ ಕರಿಬೋದು ಅಂತ ಯತ್ನಾಳು, ಈಶ್ವರಪ್ಪ ಇಂಥವರೆಲ್ಲ ಒಂಥರ ಬಿಜೆಪಿ ಮನೆ ಬಾಗಿಲು ಕಾಯ್ತಾ ಕೂತ್ಕೊಂಡು ಚೌಕಿದಾರರಾಗಿದ್ದಾರೆ. ಯಾವತ್ತಾರು ಕರೆದು ಒಳಗೆ ಕರ್ಕೋಬೋದು, ಒಳಗೆ ಕರ್ಕೋಬೋದು, ಒಳಗೆ ಕರ್ಕೋಬೋದು, ಬಾಗಿಲು ತೆಗೆಯುತ್ತಾ, ಅಟ್ಲೀಸ್ಟ್ ಕಿಟಕಿನಾರು ತೆಗೆಯುತ್ತೆ, ಆ ಕಿಟಕಿ ಬಗ್ಗೆ ನೋಡೋಣ, ಇಲ್ಲಿರ್ಬೋದಾ ಅಲ್ಲಿರ್ಬೋದಾ, ಇಂಥ ಇಂಥದಕ್ಕೆ ಕಾಯ್ತಾ ಕೂತಂತ ನಾಯಕರು. ಅದೆಲ್ಲ ಒಂದು ದೃಷ್ಟಿಯಲ್ಲಿ ಬಿಜೆಪಿಯ ಒಳಗಿನ ಡಿಸಿಡೆಂಟ್ ಆಕ್ಟಿವಿಟೀಸ್ ಮೊದಲಿದ್ದಾಗ ಬಹಿರಂಗವಾಗಿಲ್ಲ. ಅದರ ಒಳಗಡೆ ಏನಿದೆ, ಸೊ ಈ ಪೇಶ್ವೆಗಳು ಹಾಗೇನೆ ದಕ್ಷಿಣ ಕನ್ನಡದ ಈ ಸಂತೋಷಗಳು, ಸಂತೋಷ ಜಿಗಳು, ಬಿಗಳು, ಡೂಗಳು, ಇವರೆಲ್ಲ others they're trying their best. ಅದ್ರ ಜೊತೆ ಸಿ ಟಿ ರವಿ ಅಂತವರು, ಆ ನಂತರ ದಾವಣಗೆರೆ ಸಿದ್ದೇಶ್ವರು, ನಂತರ ಟಿಕೆಟ್ ಸಿಗದೆ ಏನಿಲ್ಲ ಮೂಲೆಯಲ್ಲಿ ಬಿದ್ದಂಥ ಮೈಸೂರಿನ ಪ್ರತಾಪ ಸಿಂಹ, ಹುಲಿ, ಕರಡಿ, ಇಂಥವೆಲ್ಲ ಎದ್ದು ಕೂತ್ಕೊಂಡಿವೆ ಅಷ್ಟೇ. ಅವ್ರಿಗೇನು ಮಾಡೋಕ್ಕಾಗದಿರೋ ಸಿಚುವೇಶನ್ ಬಂದಿದೆ. ಅದರಿಂದ ಒಂದು ಒಂದು ದೃಷ್ಟಿಯಲ್ಲಿ B J P high command is successful to curb curb the dissident activities in state B J P. ಆದರೆ ಅದು ಹಾಗಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದು ಒಳಗಡೆ ಇರ್ತಾ ಹೋಗ್ತಾ ಇರುತ್ತೆ. ಅದರಿಂದ ಬಿ ಜೆ ಪಿ ವರಿಷ್ಠರ ಮುಂದೆ ಇರುವಂತಹ ಬಹುಮುಖ್ಯವಾದ ಚಾಲೆಂಜ್ ಅಂದರೆ, ಸೊ ಒಂದೊಮ್ಮೆ ವಿಜಯೇಂದ್ರ ಬದಲಿಸಿದ್ರೆ ಯಡಿಯೂರಪ್ಪನವರ ಶಕ್ತಿ ಹೊರಟು ಹೋಗ್ಬಿಡ್ಬಹುದು ಬಿಜೆ ಪಕ್ಷಕ್ಕಿರೋದು. ಅವರು ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ಸೀರಿಯಸ್ನೆಸ್ ಇದೆ. ಅದರ ಜೊತೆಗೆ ಲಿಂಗಾಯತರಿಗೆ ಯಾವ ರೀತಿ ಪರಿಣಾಮ ಉಂಟಾಗುತ್ತೆ ಲಿಂಗಾಯತರ ಮೇಲೆ ಅನ್ನೋದಿದೆ. ಅದರಿಂದ ಒಮ್ಮೆಲೆ ಮಾ ಅದು ಅದ್ರ ಜೊತೆಗೆ ಯಡಿಯೂರಪ್ಪ ಕುಟುಂಬದಂತಹ ಪವರ್ಫುಲ್ ಆದ ಇನ್ನೊಬ್ಬ ಲಿಂಗಾಯತ್ ನಾಯಕ, ಅಷ್ಟೇ ಪವರ್ಫುಲ್ ಆದ ಲಿಂಗಾಯತ್ ನಾಯಕರು ಸೊ ಬಿ ಜೆ ಪಿಯಲ್ಲಿ ಬೇರೆ ಯಾರಿದ್ದಾರೆ? ಈ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಂಡಿದೆ ಬಿಜೆಪಿ ವರಿಷ್ಠರು. ಎನಿವೆ, ರಾಜ್ಯದ ಎರಡೂ ರಾಜಕೀಯ ಪಕ್ಷಗಳು ಒಂದಲ್ಲ ಒಂದು ರೀತಿಯಿಂದ ಸಿ ಆಂತರಿಕವಾಗಿ ಅನುಭವಿಸ್ತವೆ. ಕಾಂಗ್ರೆಸ್ ನೋವು ಬೇರೆ ರೀತಿ, ಬಿಜೆಪಿ ನೋವು ಬೇರೆ ರೀತಿ. ಒಂಥರ ಹೆರಿಗೆ ನೋವು ಟೈಪ್ ಇದು, ಆಯ್ತಾ? ಮಗು ಹುಟ್ಟುತ್ತೋ ಇಲ್ಲ ಸಿಸರ್ನ ಮಗು ಸತ್ತೋಗುತ್ತೋ ಗೊತ್ತಿಲ್ಲ. ಎಲ್ಲ ಎರಡೂ ಪಾರ್ಟಿಗಳು ಅಂತ ಒಂದು ಸೀರಿಯಸ್ ಆದ ಸ್ಥಿತಿಯಲ್ಲಿ ಇವೆ ಅಂತ ನನಗೆ ಅನ್ಸುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.